ನಮಸ್ಕಾರ ಗೆಳೆಯರೆ, Stock Market Updates in Kannada YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕೆಲವು I P ಒಗಳ Lock in Expiry period ಮುಗಿತಾ ಇದೆ ಮುಂದಿನ ಎರಡು ತಿಂಗಳಲ್ಲಿ. ಯಾವ ಯಾವ I P ಒದ ಲಾಕ್ ಇನ್ ಪೀರಿಯಡ್ ಯಾವಾಗ ಎಕ್ಸ್ಪೈರ್ ಆಗ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಕವರ್ ಮಾಡುತ್ತಿರುವ ಷೇರುಗಳನ್ನು ರೆಕಮೆಂಡ್ ಮಾಡುತ್ತಿಲ್ಲ, ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೋಬಹುದು. ಸರಿಸುಮಾರು ಆರು ಡಾಲರ್ ಸಿಕ್ಸ್ ಬಿಲಿಯನ್ ವರ್ತ್ ಶೇರ್ಗಳ I P O lock in expiry ಮುಂದಿನ ಎರಡು ತಿಂಗಳುಗಳಲ್ಲಿ ಆಗ್ತಾ ಇದೆ. ಆ ಕಂಪನಿಗಳು ಯಾವ್ಯಾವ್ದು ಮತ್ತು ಆ ಕಂಪನಿಗಳ ಲಾಕ್ ಇನ್ ಎಕ್ಸ್ಪೈರಿ ಯಾವ ದಿನ ಆಗ್ತಾ ಇದೆ ಅಂತ ಈಗ ತಿಳಿದುಕೊಳ್ಳೋಣ ಬನ್ನಿ. ಅಲ್ಲಿ ಮುಂದುವರಕ್ಕಿಂತ ಮುಂಚೆ ಲಾಕ್ ಇನ್ ಎಕ್ಸ್ಪೈರಿ ಏನು ಅಂದ್ರೆ ಏನಪ್ಪಾ ಅಂದ್ರೆ, ಒಂದು I P O open ಆಗುವ ಮುಂಚೆನೆ ಕೆಲವು ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳು ಈ I P ಒಗಳಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡಿರ್ತಾರೆ. ಈ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವಂತಹ ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳಿಗೆ one month lock in period, ಮೂರು ತಿಂಗಳ ಲಾಕ್ ಇನ್ ಪೀರಿಯಡ್ ಮತ್ತು ಆರು ತಿಂಗಳ ಲಾಕ್ ಇನ್ ಪೀರಿಯಡ್ ಅಂತ ಇರುತ್ತೆ. ಈ ಲಾಕ್ ಇನ್ ಪೀರಿಯಡ್ ಎಕ್ಸ್ಪೈರಿ ಆಗುವ ಮುಂಚೆ ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳು ತಮ್ಮ ಶೇರ್ಗಳನ್ನು ಸೆಲ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈ ಲಾಕ್ ಇನ್ ಪೀರಿಯಡ್ ಎಕ್ಸ್ಪೈರಿ ಆ ಎಕ್ಸ್ಪೈರಿ ದಿನ ಇನ್ವೆಸ್ಟರ್ ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳು ಆ ಶೇರುಗಳನ್ನು ಮಾರಿಕೊಳ್ಳಬಹುದು. ಈ ಲಾಕ್ ಇನ್ ಎಕ್ಸ್ಪೈರಿ ಆದಾಗ ಆ ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳು ಶೇರುಗಳನ್ನು ಮಾಡಿ ಮಾರಿಕೊಂಡಾಗ ಅಷ್ಟು ಶೇರುಗಳು ಮಾರ್ಕೆಟ್ನಲ್ಲಿ ಹೆಚ್ಚು ಬೈಯಿಂಗ್ ಮತ್ತು ಸೆಲ್ಲಿಂಗ್ ಮಾಡೋದಕ್ಕೆ ಸಿಗುತ್ತೆ. ಎಕ್ಸ್ಪೈರಿ ಆದಾಗ ಆ ಕಂಪನಿಗಳಲ್ಲಿ ಹೆಚ್ಚು ಲಿಕ್ವಿಡಿಟಿ ಇರುತ್ತದೆ. ಮೊದಲಿಗೆ ನೋಡಿದ್ರೆ one month lock in expiry, ಈ ಬ್ರಾಕೆಟ್ ಅಲ್ಲಿ ಯಾವ ಯಾವ ಕಂಪನಿಗಳು ಬರ್ತಾ ಇದೆ ಅಂತ ಈಗ ನೋಡೋಣ. ಮೊದಲನೇ company Capital Infra Trust, number of shares ಎಪ್ಪತ್ತೊಂದು ಲಕ್ಷ ಶೇರ್ಗಳು, ಪರ್ಸೆಂಟೇಜ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್. ಈ I P ಒದ one month lock in expiry February ಹದಿಮೂರಕ್ಕೆ ಆಗ್ತಾ ಇದೆ. ಮುಂದಿನ company Lakshmi Dental, number of shares ನಲವತ್ತು ಲಕ್ಷ ಶೇರುಗಳು, ಪರ್ಸೆಂಟೇಜ್ ಅಲ್ಲಿ ಹೇಳಿದ್ರೆ ಏಳು ಪರ್ಸೆಂಟ್. ಈ I P ಒದ one month lock in expiry February ಹದಿನೇಳಕ್ಕೆ ಆಗ್ತಾ ಇದೆ. ಮುಂದಿನ company Stallion India Fluoro Chemicals, number of shares ಮೂವತ್ತು ಲಕ್ಷ ಶೇರುಗಳು, ಪರ್ಸೆಂಟೇಜ್ ಫೋರ್ ಪರ್ಸೆಂಟ್. ಈ I P ಒದ one month lock in expiry February ಇಪ್ಪತ್ತೊಂದಕ್ಕೆ ಆಗ್ತಾ ಇದೆ. ಮುಂದಿನ company Denta Water and Infras, number of shares ಹತ್ತು ಲಕ್ಷ ಶೇರುಗಳು, percentage four percent, lock in expiry date February ಇಪ್ಪತ್ತೇಳಕ್ಕೆ ಆಗ್ತಾ ಇದೆ. ಮುಂದಿನ company Doctor Agarwal's Health Care, number of shares one point one crore shares, percentage ಮೂರು percent shares, lock in expiry date March ಹನ್ನೆರಡು ಎರಡಕ್ಕೆ ಲಾಕ್ ಇನ್ ಎಕ್ಸ್ಪೈರಿ ಆಗ್ತಾ ಇದೆ, one month lock in expiry.
Next bracket three month lock in expiry. ಮೊದಲಿಗೆ Zinka Logistics, number of shares ತೊಂಬತ್ತು ಲಕ್ಷ ಷೇರುಗಳು, ಪರ್ಸೆಂಟೇಜ್ ಹೇಳೋದಾದ್ರೆ ಫೈವ್ ಪರ್ಸೆಂಟ್. ಈ ಕಂಪನಿಯ ಮೂರು ತಿಂಗಳ ಲಾಕ್ ಇನ್ Expiry ಫೆಬ್ರವರಿ ಹದಿನೆಂಟಕ್ಕೆ ಆಗ್ತಾ ಇದೆ. Next company N T P C Green Energy, number of shares one point eight three crore shares, outstanding shares two percent. ಈ I P ಒದ three month lock in expiry February ಇಪ್ಪತ್ನಾಲ್ಕಕ್ಕೆ ಆಗ್ತಾ ಇದೆ. Next company Vishal Mega Mart, number of shares one point five crore shares, percentage ಅಲ್ಲಿ ಹೇಳೋದಾದ್ರೆ ಮೂರು ಪರ್ಸೆಂಟ್. ಈ I P ಒದ three month lock in expiry March ಹದಿನೇಳಕ್ಕೆ ಆಗ್ತಾ ಇದೆ. Next company Indo Farm Equipment, number of shares ಇಪ್ಪತ್ತು ಲಕ್ಷ ಷೇರುಗಳು, ಪರ್ಸೆಂಟೇಜ್ ಫೋರ್ ಪರ್ಸೆಂಟ್. ಈ I P ಒದ three month lock in expiry April ಮೂರಕ್ಕೆ ಆಗ್ತಾ ಇದೆ. Next bracket six month lock in expiry, ಅಂದ್ರೆ ಕೆಲವು I P ಒಗಳ six month lock in expiry ಆಗ್ತಾ ಇದೆ. ಆ ಕಂಪನಿಗಳು ಯಾವುದು ಅಂತ ಈಗ ನೋಡೋಣ ಬನ್ನಿ. ಮೊದಲನೇ company Northern A R C Capital, number of shares ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಲಕ್ಷ ಷೇರುಗಳು, ಪರ್ಸೆಂಟೇಜ್ ಔಟ್ಸ್ಟ್ಯಾಂಡಿಂಗ್ ಅರವತ್ತೊಂದು percent, lock in expiry date six month lock in expiry date February seventeen. ಮುಂದಿನ ಕಂಪನಿ ಮುಖ್ಯವಾದ ಕಂಪನಿ ಅಂತಾನೆ ಹೇಳ್ಬೋದು Premier Energies, number of shares one point nine six crore shares, percentage ಅಲ್ಲಿ ಹೇಳಿದ್ರೆ ಇಪ್ಪತ್ಮೂರು percent, six months lock in period expiry date February ಇಪ್ಪತ್ತೆಂಟು. ಮುಂದಿನ company Western Carriers, number of shares fifty three lakh shares, percentage ಅಲ್ಲಿ ಹೇಳಿದ್ರೆ ಫಿಫ್ಟಿ ಟೂ ಪರ್ಸೆಂಟ್. ಈ ಕಂಪನಿಯ six months lock in expiry March ಇಪ್ಪತ್ನಾಲ್ಕಕ್ಕೆ ಆಗ್ತಾ ಇದೆ. ಮುಂದಿನ company Orient Technologies, number of shares ಎಂಟು ಲಕ್ಷ ಷೇರುಗಳು, ಪರ್ಸೆಂಟೇಜ್ ಅಲ್ಲಿ ಹೇಳೋದಾದ್ರೆ ಟೂ ಪರ್ಸೆಂಟ್. ಈ ಕಂಪನಿಯ six months lock in expiry March ಮೂರಕ್ಕೆ ಆಗ್ತಾ ಇದೆ. Next company K R N Heat Exchanger, number of shares ಮೂವತ್ತು ಲಕ್ಷ ಷೇರುಗಳು, ಪರ್ಸೆಂಟೇಜ್ ಎಲ್ಲ ಹೇಳೋದಾದ್ರೆ ನಾಲ್ಕು ಪರ್ಸೆಂಟ್. ಈ I P ಒದ six months lock in expiry date April ಏಳಕ್ಕೆ ಆಗ್ತಾ ಇದೆ. ಈ Expiry Lock in Expiry ದಿನಾಂಕದಂದು ಈ ಎಲ್ಲ ಷೇರುಗಳಲ್ಲಿ ಈ ಎಲ್ಲ ಷೇರುಗಳಲ್ಲಿ ಫಾಲ್ ಆಗುವ ಚಾನ್ಸಸ್ ಇರುತ್ತದೆ. ಫಾಲ್ ಆಗೇ ಆಗುತ್ತದೆ ಅಂತ ಹೇಳೋದಕ್ಕೆ ಬರೋದಿಲ್ಲ, ಚಾನ್ಸಸ್ ಇರುತ್ತೆ ಅಷ್ಟೇ. I P ಒಗಳ Lock in period Expiry ಆದಾಗ ನಮ್ಮ ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಲಿಕೇಶನ್ಸ್ ಆಗುತ್ತೆ ಅಂತ ಈಗ ಕೆಲವು ಅಂಶಗಳ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. Lock in Expiry ಆದಾಗ ಹೆಚ್ಚು ಹೆಚ್ಚು ಷೇರುಗಳು ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ಗೆ ಅವೈಲಬಲ್ ಇರುತ್ತದೆ. ಈ ಷೇರುಗಳಿಗೆ ಈ ಷೇರುಗಳು ಮೇಲೆ ಅಥವಾ ಕೆಳಗೆ ಹೋಗೋದು ಇನ್ವೆಸ್ಟರ್ಸ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತದೆ. ಇದು ಮೊದಲನೇ ಅಂಶ. ಮತ್ತು ಎರಡನೇ ಅಂಶ ನೋಡೋದಾದ್ರೆ, ಈ ಮೋಸ್ಟ್ ಆಫ್ the ಶೇರ್ಗಳನ್ನು ಪ್ರಮೋಟರ್ ಮತ್ತು ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹೋಲ್ಡ್ ಮಾಡ್ತಾ ಇರ್ತಾರೆ. ಅವರು ಇಮಿಡಿಯೇಟ್ಲಿ ಸೇಲ್ ಮಾಡದೇನೆ ಇರಬಹುದು. ಇದು ಎರಡನೇ ಅಂಶ. ಮೂರನೇ ಅಂಶ ನೋಡಿದ್ರೆ, ಹೆಚ್ಚು ಲಿಕ್ವಿಡಿಟಿ ಇರೋದ್ರಿಂದ ಟ್ರೇಡಿಂಗ್ ಆಕ್ಟಿವಿಟಿ ನಮ್ಮ ಮಾರುಕಟ್ಟೆಯಲ್ಲಿ ಜಾಸ್ತಿ ಆಗುತ್ತೆ ಮತ್ತು ಸ್ಟಾಕ್ ಪ್ರೈಸ್ ವಾಲಟೈಲಿಟಿ ಕೂಡ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಎಲ್ಲಿ ಯಾವ ಕಂಪನಿಯ ಷೇರುಗಳು ಹೆಚ್ಚು ಹೆಚ್ಚು ಷೇರುಗಳು Lock in Expiry ಆಗಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅವೈಲಬಲ್ ಇರುತ್ತೋ, ಆ ಕಂಪನಿಗಳ ಷೇರುಗಳ ಬೆಲೆಯಲ್ಲಿ ಹೆಚ್ಚು ಹೆಚ್ಚು ಫ್ಲಕ್ಚುಯೇಷನ್ಸ್, ಬೆಲೆಗಳ ಫ್ಲಕ್ಚುಯೇಷನ್ ನೋಡ್ಲಿಕ್ಕೆ ನಮಗೆ ಸಿಗುವ ಚಾನ್ಸಸ್ ಇರುತ್ತದೆ. ಓಕೆ ಗೆಳೆಯರೆ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.